ನಿಮ್ಮ ಮತ ಯಾರಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ಸೊ ಈ ಒಂದು ಎಪಿಸೋಡ್ನ ನಿಮ್ಮ ಮತ ಯಾರಿಗೆ ನಾನು ಆರಿಸ್ಕೊಂಡಿರುವಂತಹ ಕ್ಷೇತ್ರ ಯಾವುದು ಅಂತ ಅಂದ್ರೆ Chitradurga. ಸೊ ಇವತ್ತಿನ ಕ್ಷೇತ್ರ Chitradurga ದಲ್ಲಿ ನಾವು ಗಮನಿಸೋದಾದ್ರೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್, ಒಂದ್ಸರಿ ಕಾಂಗ್ರೆಸ್ ಬರುತ್ತೆ, ಒಂದ್ಸರಿ ಬಿಜೆಪಿ ಬರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ನಿಂದ B N Chandrappa ಅವರು ಗೆದ್ದಿದ್ರು. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯಿಂದ ನಾರಾಯಣ ಸ್ವಾಮಿ ಅವರು ಗೆದ್ದಿದ್ರು, ಚಂದ್ರಪ್ಪ ಅವರು ಸೋತಿದ್ರು. ಆದ್ರೆ ಈ ಬಾರಿ ಮತ್ತೆ ಕಾಂಗ್ರೆಸ್ನಿಂದ ಚಂದ್ರಪ್ಪ ಅವರೇ ಕಣಕ್ಕೆ ಇಳಿದಿದ್ದಾರೆ. ಆದ್ರೆ ಬಿಜೆಪಿಯಿಂದ ಯಾರು? ಸೊ ಬಿಜೆಪಿಯಿಂದ ನಾರಾಯಣ ಸ್ವಾಮಿ ಅವರು ಏನು ಗೆದ್ದಿದ್ರು ಕಳೆದ ಬಾರಿ, ಯಾವುದೇ ರೀತಿಯಾಗಿ ಕಾಣಿಸ್ಕೊಂಡಿಲ್ಲ ಕ್ಷೇತ್ರದಲ್ಲಿ, ಯಾವುದೇ ರೀತಿಯಾಗಿ ಕೆಲಸಗಳಾಗಿಲ್ಲ. ಹಾಗಾಗಿ ನಮ್ಗೆ ಈ ಬಾರಿ ಅವ್ರು ಬೇಡವೇ ಬೇಡ ಅಂತ ಅಲ್ಲಿನ ಕ್ಷೇತ್ರದ ಜನರೇ ಹೇಳ್ತಾ ಇದ್ರು. ಅಲ್ಲಿಗೆ ಕನ್ಫರ್ಮ್ ಅವ್ರಿಗೆ ಟಿಕೆಟ್ ಸಿಗೋದಿಲ್ಲ ಅಂತ. ಸೊ ಹಾಗಾಗಿ ಅವರು ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ತಾರೆ. ಹಾಗಾಗಿ ಬಿಜೆಪಿಯಿಂದ ಟಿಕೆಟ್ ಯಾರಿಗೆ ಸಿಗಬಹುದು, ಅಲ್ಲಿನ ಸ್ಥಳೀಯರಿಗೆ ಯಾರನ್ನಾದ್ರೂ ಕೊಡಬಹುದಾ ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ಅಲ್ಲಿನ ಕಾರ್ಯಕರ್ತರಲ್ಲಿ ಒಂದು ನಿರೀಕ್ಷೆ ಇತ್ತು, Chitradurga ದವ್ರಿಗೆ ಈಗ ಈ ಸಲ ಟಿಕೆಟ್ ಸಿಗೋದು ಕನ್ಫರ್ಮ್ ಅಂತ. ಅದರಲ್ಲೂ ಕೂಡ ಪ್ರಮುಖವಾಗಿ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಅವರ ಮಗ ಚಂದನ್ ಅವರು ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಹಾಗೆ ಟಿಕೆಟ್ ಆಕಾಂಕ್ಷಿ ಕೂಡ ಅವರೇ ಆಗಿದ್ರು. ಈ ಬಾರಿ ಟಿಕೆಟ್ ನನಗೆ ಸಿಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವರು ಕೂಡ ಸಾಕಷ್ಟು ಓಡಾಟವನ್ನ ಕೂಡ ಮಾಡಿದ್ರು. ಆದ್ರೆ ಬಿಜೆಪಿ ಕೊನೆ ಘಳಿಗೆಯಲ್ಲಿ ಟಿಕೆಟ್ ಕೊಟ್ಟಿದ್ದು ಯಾರಿಗೆ ಅಂತ ಅಂದ್ರೆ Govind Karjol ಅವರಿಗೆ. ಸೊ Govind Karjol ಅವರಿಗೆ ಟಿಕೆಟ್ ಕೊಟ್ಟ ನಂತರದಲ್ಲಿ ಬಿಜೆಪಿಯಲ್ಲಿ ಒಂದಷ್ಟು ಮಾತುಕತೆಗಳು, ಒಂದಷ್ಟು ವಾಯುದ್ಧಗಳು ಕೂಡ ನಡೀತು. ಅದರಲ್ಲೂ ಕೂಡ ಪ್ರಮುಖವಾಗಿ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಅವರ ಮಗ ಚಂದನ್ ಅವರು ನನಗೆ ಸಿಗ್ಬೇಕಾಗಿತ್ತು, ನಾನು ಕೂಡ ಆಕಾಂಕ್ಷಿ ಆಗಿದ್ದೆ, ನನಗೆ ಕೊಡ್ಲಿಲ್ಲ ಅಂತ ಅಂದ್ರೂ ಬೇರೆಯವ್ರನ್ನ ಆರಿಸಿ ಕೊಡ್ಬೋದಿತ್ತು, Chitradurga ದಲ್ಲೇ ಇರೋರಿಗೆ ಕೊಡ್ಬೋದಿತ್ತು, ಬೇರೆ ಕಡೆಯಿಂದ ಕರ್ಕೊಂಡ್ ಬರುವಂಥದ್ದು ಏನಿತ್ತು ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ ಆಡಿದ್ರು. ಯಾಕೆ ಅಂತ ಅಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮುಧೋಳದಿಂದ Govind Karjol ಅವರು ಸೋತಿದ್ರು. ಸೋತಂತ ಅಭ್ಯರ್ಥಿನ ಕರೆದುಕೊಂಡು ಬಂದು ಟಿಕೆಟ್ ಕೊಡುವಂಥದ್ದು ಏನಿತ್ತು ಅನ್ನೋ ಒಂದು ಸ್ಥಳೀಯರ ವಾದ ಕೂಡ ಆಗಿತ್ತು. ಹಾಗೆ ಬಿಜೆಪಿ ಕಾರ್ಯಕರ್ತರ ಮಾತು ಕೂಡ ಆಗಿತ್ತು. ಇಂಥ ಸಂದರ್ಭದಲ್ಲಿ ಆ ಯಾವ ರೀತಿಯಾಗಿ ಬಿಜೆಪಿ ಕಾರ್ಯಕರ್ತರು Govind Karjol ಅವರಿಗೆ ಸಾಥ್ ಕೊಡ್ತಾರೆ, ಪ್ರಚಾರದಲ್ಲಿ ಎಷ್ಟರ ಮಟ್ಟಿಗೆ ಭಾಗಿಯಾಗ್ತಾರೆ, ಒಂದು ದೊಡ್ಡ ಪ್ರಶ್ನೆ ಅಂತೂ ಕೂಡ ಇಲ್ಲಿ ಮೂಡಿ ಬರ್ತಾ ಇದೆ. ಹಾಗೆ B N Chandrappa ಈ ಹಿಂದೆ ಒಂದು ಸಲ ಗೆದ್ದಿದ್ರು. ಅವರ ಕೆಲಸ ಕಾರ್ಯಗಳನ್ನ Chitradurga ದ ಆ ಕ್ಷೇತ್ರದ ಜನರು ಈಗಾಗಲೇ ನೋಡಿದ್ದಾರೆ. ಹಾಗಾಗಿ ಒಂದು ಸರಿ ಕಳೆದ ಬಾರಿ ಸೋತಿದ್ದಾರೆ, ಇನ್ನೊಬ್ಬರಿಗೆ ಗೆಲ್ಸಿದೀವಿ, ಅವ್ರು ಯಾವುದೇ ರೀತಿಯ ಕೆಲಸವನ್ನ ಮಾಡಿಲ್ಲ ನಾರಾಯಣ ಸ್ವಾಮಿ ಅವರು. ಈ ಬಾರಿ B N Chandrappa ಅವರಿಗೆ ತಮ್ಮ ಒಲವನ್ನ ಏನಾದ್ರೂ ಕ್ಷೇತ್ರದ ಜನರು ತೋರಿಸ್ತಾರ ಗೊತ್ತಿಲ್ಲ, ಹೇಳಲಿಕ್ಕಾಗೋದಿಲ್ಲ ಎಷ್ಟರ ಮಟ್ಟಿಗೆ ಫೈಟ್ ನಡೆಯುತ್ತೆ ಅಂತ. ಇನ್ನೊಂದ್ ಕಡೆ ಈ ಕ್ಷೇತ್ರದ ಒಂದಷ್ಟು ಚಿತ್ರಣವನ್ನ ನಾವು ನೋಡೋದಾದ್ರೆ ಒಟ್ಟು ಮತದಾರರ ಸಂಖ್ಯೆ ಹದಿನೆಂಟು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಲವತ್ತೊಂದಿದೆ. ಇದರಲ್ಲಿ ಪುರುಷ ಮತದಾರರು ಒಂಬತ್ತು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೊಂಬತ್ತು ಜನ, ಮಹಿಳಾ ಮತದಾರರು ಒಂಬತ್ತು ಲಕ್ಷದ ಇಪ್ಪತ್ತೇಳು ಸಾವಿರದ ಎಪ್ಪತ್ತೆಂಟು ಜನ ಇದ್ದಾರೆ. ಇನ್ನು ಕ್ಷೇತ್ರವಾರು ನಾವು ನೋಡೋದಾದ್ರೆ ಮೊಳಕಾಲ್ಮೂರಿನಲ್ಲಿ ಕಾಂಗ್ರೆಸ್ ಇಂದ ಗೋಪಾಲ್ ಕೃಷ್ಣ ಅವರು ಎಂ ಎಲ್ ಎ ಆಗಿದ್ದಾರೆ. ಇನ್ನು ಚಳ್ಳಕೆರೆಯಲ್ಲಿ ಕಾಂಗ್ರೆಸ್ ಶಾಸಕ ಟಿ ರಘುಮೂರ್ತಿ ಅವರಿದ್ದಾರೆ. Chitradurga ದಲ್ಲಿ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅವರಿದ್ದಾರೆ. ಹಿರಿಯೂರಿಂದ ಕಾಂಗ್ರೆಸ್ ಶಾಸಕ ಡಿ ಸುಧಾಕರ್ ಇದ್ದಾರೆ. ಹೊಸದುರ್ಗದಿಂದ ಕಾಂಗ್ರೆಸ್ ಶಾಸಕ ಬಿ ಜಿ ಗೋವಿಂದಪ್ಪ ಅವರಿದ್ದಾರೆ. ಇನ್ನು ಹೊಳಲ್ಕೆರೆಯಿಂದ ಬಿಜೆಪಿಯಿಂದ ಎಂ ಚಂದ್ರಪ್ಪ ಅವರಿದ್ದಾರೆ. ಇವಿಷ್ಟು ಕೂಡ Chitradurga ಕ್ಕೆ ಸೇರೋದಾದ್ರೆ ಇನ್ನು ತುಮಕೂರಿನ ಎರಡು ವಿಧಾನಸಭಾ ಕ್ಷೇತ್ರ ಕೂಡ ಇಲ್ಲಿ ಸೇರುತ್ತೆ. ಒಂದು ಶಿರಾ, ಅಲ್ಲೂ ಕೂಡ ಕಾಂಗ್ರೆಸ್ನಿಂದ ಟಿ ಬಿ ಜಯಚಂದ್ರ ಅವರಿದ್ದಾರೆ. ಪಾವಗಡದಿಂದ ಎಚ್ ಬಿ ವೆಂಕಟೇಶ್ ಇವರು ಕೂಡ ಕಾಂಗ್ರೆಸ್ ಅವರೇ. ಸೊ ಈ ಎಂಟು ವಿಧಾನಸಭಾ ಕ್ಷೇತ್ರ ಸೇರಿ Chitradurga ದಲ್ಲಿ ಈ ಎಂಟು ಕ್ಷೇತ್ರಗಳು ಸೇರ್ಕೊಂಡು ಈಗ ಲೋಕಸಭೆಗೆ ರೆಡಿಯಾಗಿ ನಿಂತಿರುವಂತದ್ದು. ಈ ಎಂಟು ಕ್ಷೇತ್ರಗಳ ಪೈಕಿ ಒಂದ್ರಲ್ಲಿ ಮಾತ್ರ ಬಿಜೆಪಿ ಇರುವಂತದ್ದು, ಬಾಕಿ ಎಲ್ಲ ನಾವು ನೋಡೋದಾದ್ರೆ ಕಾಂಗ್ರೆಸ್ ಶಾಸಕರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನವರಿಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಜಾಸ್ತಿ ಇದೆ. ಬಟ್ ಬಿಜೆಪಿ ಅವರಿಗೆ ಏನು ಅಂತಂದ್ರೆ ಒಂದ್ ರೀತಿಲಿ ನಮ್ಮ ಒಂದು ನಮ್ಮ ಅಲ್ಲಿನ ಲೋಕಲ್ ಅವರಿಗೆ ಒಂದು ಆದ್ಯತೆಯನ್ನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅನ್ನೋದು ಒಂದು ಮುನಿಸು ಬಿಜೆಪಿ ಅಲ್ಲಿನ ಕಾರ್ಯಕರ್ತರಿಗಿದ್ರೆ, ಇನ್ನೊಂದ್ ಕಡೆಯಿಂದ ಬಿಜೆಪಿ ಅಂಡ್ ಜೆ ಡಿ ಎಸ್ ಇವೆರಡೂ ಕೂಡ ಒಟ್ಟಾಗಿ ಈ ಒಂದು ಚುನಾವಣೆಯನ್ನ ಎದುರಿಸ್ತಾ ಇರೋದ್ರಿಂದ ಒಂದು ಮಟ್ಟಿಗೆ ಪಾಸಿಟಿವ್ ಕೂಡ ಇದೆ. ಬಟ್ ಈಗ ಬಿಜೆಪಿ ಅವರೇ ಕರೆದು ಒಂದಷ್ಟು ಮೀಟಿಂಗ್ ಅನ್ನ ಮಾಡಿ ನೋಡೋಣ ಮುಂದಿನ ದಿನಗಳಲ್ಲಿ ಏನು ಎತ್ತ ಅಂತ ಒಂದಷ್ಟು ಹೇಳಿ ಅವ್ರನ್ನ ಸಮಾಧಾನ ಪಡಿಸಿ Govind Karjol ಅವರಿಗೆ ಸಪೋರ್ಟ್ ಮಾಡೋ ತರ ಇದ್ರೆ ಇಲ್ಲಿ Govind Karjol ಅವರಿಗೆ ತುಂಬಾನೇ ಪಾಸಿಟಿವ್ ಅಂಡ್ ಪ್ಲಸ್ ಪಾಯಿಂಟ್ ಕೂಡ ಆಗುತ್ತೆ. ಅಂಡ್ ಕ್ಷೇತ್ರದ ಜನರು ಒಂದ್ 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 ಕಡೆ ಒಂದ್ಸಲ ಬಿಜೆಪಿ ಒಂದ್ಸಲ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ತಾ ಇರೋದ್ರಿಂದ ಈ ಒಂದು, ಯಾಕಂದ್ರೆ ವಿಧಾನಸಭೆ ಅಂತ ಬಂದಾಗ ಇಲ್ಲಿನ ಜನಪ್ರತಿನಿಧಿಗಳನ್ನ ಇಲ್ಲಿನ ಜನಗಳನ್ನ ನೋಡ್ತಾರೆ. ಬಟ್ ಇದು ಎಂ ಪಿ ಎಲೆಕ್ಷನ್ ಅಂತ ಬಂದಾಗ, ಲೋಕಸಭೆ ಅಂತ ಬಂದಾಗ ಸೆಂಟ್ರಲ್ ನಲ್ಲಿ ಯಾರು ಬರಬೇಕು ಅದನ್ನ ನೋಡಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಜನಗಳು ವೋಟ್ ಮಾಡೋದ್ರಿಂದ, ನಾವು ಒಂದ್ ಕಡೆ ಗ್ರೌಂಡ್ ರಿಪೋರ್ಟ್ ಮಾಡಿರೋದ್ರಿಂದ ಅಲ್ಲಿ ಮೋದಿ ಬರಬೇಕು ಅಂತಂದ್ರೆ, ಮೋದಿ ಗೆಲ್ಬೇಕು ಅಂತಂದ್ರೆ Govind Karjol ಅವ್ರನ್ನ ನಾವು ಗೆಲ್ಲಿಸ್ಲೇಬೇಕು ಅನ್ನೋ ಒಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ಹಾಗೆ ಇನ್ನೊಂದಷ್ಟು ಜನರಿಗೆ Govind Karjol ಈ ಒಂದು ಹೆಸರನ್ನ ಸ್ಪೆಲ್ ಮಾಡೋಕ್ಕೂ ಬರ್ತಾ ಇಲ್ಲ. ಇನ್ನ ಬೇರೆ ಇಲ್ಲಿನ ಒಂದಷ್ಟು ಜನಗಳು ಇಲ್ಲಿನವರೇ ನಿಂತಾಗ ಇಲ್ಲಿ ಕೆಲಸಗಳು ಕಡಿಮೆ ಆಗುತ್ತೆ, ಅವರೇ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ. ಇನ್ನ ಬೇರೆ ಭಾಗದಿಂದ ಕರ್ಕೊಂಡು ಬಂದು ಇಲ್ಲಿ ಅಭ್ಯರ್ಥಿಗಳನ್ನ ಹಾಕಿದ್ರೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಬಹುದು ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಜನರಲ್ಲಿ ಮೂಡೋದು ಸಹಜ. ಹಾಗೆ ಜನಪ್ರತಿನಿಧಿಗಳು ಅಂತ ಬಂದಾಗ ಆಗಾಗ ಜನಗಳ ಕಣ್ಣಿಗೆ ಕಾಣಿಸ್ಕೊಳ್ತಾ ಇರ್ಬೇಕಾಗತ್ತೆ. ಹಾಗಾಗಿ ಜನಗಳು ಓಕೆ ಕಾಣಿಸ್ಕೊಳ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ವೋಟ್ ಹಾಕ್ತಾರೆ. ಬೇರೆ ಭಾಗದಿಂದ ಕರ್ಕೊಂಡು ಬಂದಿರೋದ್ರಿಂದ Chitradurga ದಲ್ಲಿ ಒಂದು ಫೈಟ್ ಸಿಕ್ಸ್ಟಿ ಫಾರ್ಟಿ ಆಗ್ಬೋದು, ಇಲ್ಲ forty sixty, B J P versus Congress ಅಂತೂ ಪಕ್ಕ. ಸೊ ಹಾಗಾಗಿ ಸಿಕ್ಸ್ಟಿ ಅನ್ನೋದು ಬಿಜೆಪಿಗೆ, ಫಾರ್ಟಿ ಅನ್ನೋದು ಕಾಂಗ್ರೆಸ್ಗೆ ಏನಾದ್ರೂ ಹೋಗ್ಬೋದಾ, ಇಲ್ಲ ಇದು ಸಂಪೂರ್ಣವಾಗಿ ಉಲ್ಟಾ ಆಗ್ಬೋದಾ ಅನ್ನೋದು ಒಂದು ಜನ ನಿರೀಕ್ಷೆ ಕೂಡ ಇದೆ. ಹಾಗೆ ಜನ ಎಷ್ಟರ ಮಟ್ಟಿಗೆ ಅಲ್ಲಿ ವೋಟಿಂಗ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳನೇ ಬಹಳನೇ ಕ್ಯೂರಿಯಸ್ ಆಗಿ ನಿಂತಿರೋದು. ಸೊ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಜನ ಮತದಾರ ಪ್ರಭುಗಳು ಯಾರ ಮೇಲೆ ಒಲವನ್ನ ತೋರಿಸ್ತಾರೆ ಅಂತ. ಬಟ್ ನಿಮ್ಮ ಮತ ಯಾರಿಗೆ ಅನ್ನೋದು ಒಂದು ಚಿಕ್ಕ ಸಮೀಕ್ಷೆ, ಹಾಗೆ ಮತದಾರರು ಎಷ್ಟಿದ್ದಾರೆ ಅಂಡ್ ಯಾವ್ಯಾವ ಕ್ಷೇತ್ರ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಎಮ್ ಎಲ್ ಎ ಇದ್ದಾರೆ ಅನ್ನೋದನ್ನ ತೋರಿಸ್ತಾ ಇರುವಂಥದ್ದು. ಬಟ್ ಫೈನಲಿ ಡಿಸಿಷನ್ ಇರುವಂಥದ್ದು Chitradurga ಜನತೆಗೇನೆ. ಯಾರನ್ನ ಆರಿಸ್ಬೇಕು, ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ಕೊಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗ್ತೀನಿ. ನೋಡ್ತಾ ಇರಿ oneindia kannada.